ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ಸಾಕಷ್ಟು ಸುರಕ್ಷತಾ ಕ್ರಮಗಳನ್ನ ತೆಗೆದುಕೊಂಡ್ರೂ ಕೂಡ ದೇಶದಲ್ಲಿ ರೈಲು ಅಪಘಾತಗಳನ್ನ ತಡೆಯೋದಕ್ಕಾಗ್ತಾ ಇಲ್ಲ ಅನ್ನೋದಕ್ಕೆ ಪಶ್ಚಿಮ ಬಂಗಾಳದ ಈ ಘಟನೆಯೇ ಸಾಕ್ಷಿ ಅಂತ ಹೇಳ್ಬೋದು. ಕಳೆದ ವರ್ಷದಲ್ಲಿ ಒಡಿಶಾದ ಬಾಲಾಸೋರ್ ಅಪಘಾತ ಸೇರಿದ ಹಾಗೆ ಹದಿನೆಂಟು ರೈಲು ಅಪಘಾತಗಳು ಸಂಭವಿಸಿದೆ. ಈ ಅಪಘಾತದಲ್ಲಿ ಇನ್ನೂರ ತೊಂಬತ್ತಾರು ಜನ ಮೃತಪಟ್ಟಿದ್ರು. ಇನ್ನು ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿ ತನಕ ಸಾಕಷ್ಟು ರೈಲು ಅಪಘಾತಗಳು ನಡೆದಿವೆ. ಎರಡ್ ಸಾವಿರದ ಹದಿನಾರರಲ್ಲಿ ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ಸಂಭವಿಸಿದ ಅಪಘಾತದಲ್ಲಿ ನೂರ ಐವತ್ತೊಂಬತ್ತು ಜನ ಮೃತಪಟ್ಟಿದ್ರು. ಒಡಿಶಾದ ಬಾಲಾಸೋರ್ ಜಿಲ್ಲೆಯ ಬಹನಾಗ ನಿಲ್ದಾಣದ ಬಳಿ ನಡೆದಂತಹ ಭೀಕರ ರೈಲು ದುರಂತ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಇಲ್ಲಿ ತನಕ ಅಧಿಕೃತ ಮಾಹಿತಿ ಪ್ರಕಾರ ಕನಿಷ್ಠ ಇನ್ನೂರ ತೊಂಬತ್ತಾರು ಮಂದಿ ಸಾವನ್ನಪ್ಪಿದ್ದಾರೆ. ಇನ್ನು ಈಗ ಮೊನ್ನೆ ನಡೆದಂತಹ ಕಾಂಚನಗಂಗಾ ಎಕ್ಸ್ಪ್ರೆಸ್ ರೈಲು ಅಪಘಾತ ರೈಲು ಸುರಕ್ಷತೆ ಬಗ್ಗೆ ಮತ್ತೊಮ್ಮೆ ವ್ಯಾಪಕ ಚರ್ಚೆಗೆ ಅವಕಾಶವನ್ನ ಮಾಡಿಕೊಡ್ತಾ ಇದೆ. ಸೋಮವಾರ ಪಶ್ಚಿಮ ಬಂಗಾಳದಲ್ಲಿ ಕಾಂಚನಜುಂಗಾ ಎಕ್ಸ್ಪ್ರೆಸ್ ರೈಲ್ಗೆ ಗೂಡ್ಸ್ ರೈಲು ಹಿಂದ್ಗಡೆಯಿಂದ ಬಂದು ಡಿಕ್ಕಿ ಹೊಡೆದು ಸಂಭವಿಸಿದ ರೈಲು ಅಪಘಾತಕ್ಕೆ ಸ್ಟೇಷನ್ ಮಾಸ್ಟರ್ ಮಾಡಿದ ಎಡವಟ್ಟು ಕಾರಣ ಅನ್ನೋದು ಪ್ರಾಥಮಿಕ ತನಿಖೆಯಿಂದ ಬಂದಿದೆ. ಅಂದ್ರೆ ಆಂತರಿಕ ದಾಖಲೆಗಳಲ್ಲಿ ಕಂಡು ಬಂದಿರೋ ವರದಿ ಇದು. ಹದಿನೈದು ಜನರ ಸಾವಿಗೆ ಕಾರಣ ಆದ ಕಾಂಚನಜುಂಗಾ ಎಕ್ಸ್ಪ್ರೆಸ್ ಅಪಘಾತದ ಬಗ್ಗೆ ಈಗ congress ಕೂಡ ಸಾಕಷ್ಟು ಪ್ರಶ್ನೆಗಳನ್ನ ಮಾಡ್ತಾ ಇದೆ. ಇದಕ್ಕೆ ಕೇಂದ್ರ ಸರ್ಕಾರವೇ ಕಾರಣ, ನರೇಂದ್ರ ಮೋದಿ ಸರ್ಕಾರ ರೈಲ್ವೆ ಸಚಿವಾಲಯವನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಸಾಕಷ್ಟು ಟೀಕೆಗಳು ಕೂಡ ವ್ಯಕ್ತವಾಗ್ತಾ ಇರೋ ಹಿನ್ನೆಲೆಯಲ್ಲಿ ಈ ರೈಲು ಅಪಘಾತಗಳನ್ನ ತಪ್ಪಿಸೋ ಅತ್ಯಾಧುನಿಕ ಕವಚ ವ್ಯವಸ್ಥೆ ಇದ್ದಿದ್ರೆ ಈ ರೈಲು ಅಪಘಾತವನ್ನ ತಪ್ಪಿಸಬಹುದಾಗಿತ್ತು ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾದ್ರೆ ಏನಿದು ಈ ಕವಚ ವ್ಯವಸ್ಥೆ? ಇದಿದ್ರೆ ಹೇಗೆ ರೈಲು ಅಪಘಾತಗಳನ್ನ ತಪ್ಪಿಸೋದಕ್ಕೆ ಸಾಧ್ಯ? ಇದರಲ್ಲಿ ಏನೆಲ್ಲ ಸೌಕರ್ಯಗಳಿವೆ, ಜೊತೆಗೆ ಏನೆಲ್ಲ ಉಪಯೋಗ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಡೀಟೇಲ್ ರಿಪೋರ್ಟ್ ಇದೆ, ಅದನ್ನ ನೋಡ್ಕೊಂಡು ಬನ್ನಿ.
ಪಶ್ಚಿಮ ಬಂಗಾಳದ Darjeeling ಜಿಲ್ಲೆಯಲ್ಲಿ ಸೋಮವಾರ ನಡೆದ ರೈಲು ಅಪಘಾತದಲ್ಲಿ ಕನಿಷ್ಠ ಒಂಬತ್ತು ಮಂದಿ ಮೃತಪಟ್ಟಿದ್ದಾರೆ, ಹಲವರಿಗೆ ಗಾಯಗಳಾಗಿವೆ. ರೈಲ್ವೆ ಇಲಾಖೆ ಪ್ರಯಾಣಿಕರ ಸುರಕ್ಷತೆ ವಿಚಾರವಾಗಿ ಹೆಚ್ಚಿನ ಆಸಕ್ತಿ ತೋರಿಸ್ತಾ ಇಲ್ಲ ಅನ್ನೋದಕ್ಕೆ ಇದೊಂದು ನಿದರ್ಶನ ಅಂತ ಹೇಳಬಹುದು. ನಿಂತಿದ್ದ ಕಾಂಚನಜುಂಗಾ ಎಕ್ಸ್ಪ್ರೆಸ್ ಪ್ರಯಾಣಿಕ ರೈಲಿಗೆ ಸರಕು ಸಾಗಣೆ ರೈಲೊಂದು ಡಿಕ್ಕಿ ಹೊಡೆದಾಗ ಈ ದುರ್ಘಟನೆ ನಡೆದಿದೆ. ಈ ಅಪಘಾತಕ್ಕೆ ಮನುಷ್ಯನ ಲೋಪವೇ ಕಾರಣ ಅಂತ ಭಾವಿಸಲಾಗಿದೆ. ಆದರೆ ಇದು ತನಿಖೆಯಿಂದ ಇನ್ನಷ್ಟೇ ಖಚಿತ ಆಗಬೇಕಾಗಿದೆ. ಒಡಿಶಾದ ಬಾಲಸೋರ್ನಲ್ಲಿ ಕಳೆದ ವರ್ಷ ನಡೆದ ರೈಲ್ವೆ ಅಪಘಾತದಲ್ಲಿ ಕನಿಷ್ಠ ಇನ್ನೂರ ತೊಂಬತ್ತು ಮಂದಿ ಪ್ರಾಣ ಕಳೆದುಕೊಂಡಿದ್ರು. ಇದಾದ ಮೇಲೆ ಚೆನ್ನೈ ಹೌರಾ ರೈಲು ಮಾರ್ಗದಲ್ಲಿ ನಡೆದ ಅಪಘಾತದಲ್ಲಿ ಹದಿನೈದು ಮಂದಿ ಸತ್ತಿದ್ರು. ಈ ವರ್ಷದ ಫೆಬ್ರವರಿಯಲ್ಲೇ ಸರಕು ಸಾಗಣೆ ರೈಲೊಂದು ಚಾಲಕನೇ ಇಲ್ಲದೆ ಜಮ್ಮುವಿನಿಂದ ಪಂಜಾಬ್ ಕಡೆಗೆ ಅಂದಾಜು ಎಪ್ಪತ್ತು ಕಿಲೋಮೀಟರ್ ಚಲಿಸಿತ್ತು. ದೇಶದ ಇತರ ಹಲವು ಕಡೆ ರೈಲು ಅಪಘಾತಗಳು ನಡೆದಿವೆ. ಅಲ್ಲೆಲ್ಲ ಮೃತರ ಸಂಖ್ಯೆ ಕಮ್ಮಿ ಇರಬಹುದು. ರೈಲು ಅಪಘಾತಗಳು ಪ್ರಾಣಹರಣಕ್ಕೆ ಕಾರಣ ಆಗುತ್ತೆ.
ರೈಲ್ವೆ ಇಲಾಖೆಗೆ ನಷ್ಟ ಉಂಟು ಮಾಡುತ್ತೆ, ರೈಲ್ವೆ ಸೇವೆಗಳಿಗೂ ಅಡ್ಡಿಯನ್ನ ಸೃಷ್ಟಿ ಮಾಡುತ್ತವೆ. ಲಕ್ಷಾಂತರ ಮಂದಿಯ ಪ್ರಯಾಣಕ್ಕೆ ಹಾಗೆ ಭಾರೀ ಪ್ರಮಾಣದ ಸರಕು ಸಾಗಣೆಗೆ ನೆರವು ಒದಗಿಸುತ್ತಾ ದೇಶದಲ್ಲಿ ಸಾರಿಗೆ ಸೇವೆ ಒದಗಿಸೋ ಅತಿ ದೊಡ್ಡ ವ್ಯವಸ್ಥೆಯಾಗಿರೋ ರೈಲ್ವೆಯ ಪಾಲಿಗೆ ಇವು ಕೆಟ್ಟ ಹೆಸರನ್ನ ತರುತ್ತೆ. ಕಾಂಚನಜುಂಗಾ ಎಕ್ಸ್ಪ್ರೆಸ್ನ ದುರಂತಕ್ಕೆ ಸಂಬಂಧಪಟ್ಟ ಹಾಗೆ ರೈಲು ಮಾರ್ಗದ ಒಂದು ಕಡೆ ಸ್ವಯಂಚಾಲಿತ ಸಿಗ್ನಲಿಂಗ್ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡ್ತಿರ್ಲಿಲ್ಲ. ಸರಕು ಸಾಗಣೆ ರೈಲಿನ ಚಾಲಕ ಸಿಗ್ನಲ್ಗಳನ್ನ ನಿರ್ಲಕ್ಷಿಸಿದ ಅಂತ ಕೆಲವು ವರದಿಗಳು ಹೇಳ್ತಾ ಇವೆ. ಮೊದಲು ಗೂಡ್ಸ್ ಚಾಲಕ ಸಿಗ್ನಲ್ ಉಲ್ಲಂಘಿಸಿದ್ದೇ ಕಾರಣ ಅಂತ ಅಧಿಕಾರಿಗಳು ಹೇಳಿದ್ರು. ಆದರೆ ಆಂತರಿಕ ದಾಖಲೆಯನ್ನ ಪರಿಶೀಲಿಸಿದ ಮೇಲೆ ಸ್ವಯಂಚಾಲಿತ ಸಿಗ್ನಲ್ ದೋಷದ ಹಿನ್ನೆಲೆಯಲ್ಲಿ ಪ್ರಯಾಣಿಕ ಮತ್ತು ಸರಕು ಎರಡೂ ರೈಲುಗಳು ಸಂಚಾರ ಮಾಡೋದಕ್ಕೆ ಸ್ಟೇಷನ್ ಮಾಸ್ಟರ್ ಹೆಚ್ಚು ಕಮ್ಮಿ ಏಕಕಾಲಕ್ಕೆ ವಿಶೇಷ ಲಿಖಿತ ಅನುಮತಿ ಪತ್ರವನ್ನ ನೀಡಿದ್ದು ಖಚಿತ ಆಗಿದೆ. ಹೀಗಾಗಿಯೇ ಅಪಘಾತ ಸಂಭವಿಸಿದೆ ಅಂತ ಹೇಳಲಾಗ್ತಿದೆ. ಅಪಘಾತ ಸಂಭವಿಸಿದ ದಿಲ್ಲಿ ಗೌಹಾಟಿ ಮಾರ್ಗದ ಪಶ್ಚಿಮ ಬಂಗಾಳದ ನ್ಯೂ ಜಲಪೈಗುರಿ ಭಾಗದಲ್ಲಿ ಬೆಳಿಗ್ಗೆ ಐದು ಐವತ್ತರಿಂದಾನೇ ಸಿಗ್ನಲ್ನಲ್ಲಿ ದೋಷ ಕಂಡುಬಂದಿತ್ತು. ಸಿಗ್ನಲ್ ದೋಷ ಇದ್ರೆ ಎಲ್ಲೇ ರೆಡ್ ಸಿಗ್ನಲ್ ಇದ್ರೂ ಕೂಡ ರೈಲು ಮುಂದೆ ಸಾಗೋದಕ್ಕೆ ರೈಲಿನ ಚಾಲಕನಿಗೆ T A nine one two ಹೆಸರಿನ ಅನುಮತಿ ಪತ್ರ ನೀಡೋ ಅಧಿಕಾರ ಸಮೀಪದ ರೈಲ್ವೆ ಸ್ಟೇಷನ್ ಮಾಸ್ಟರ್ಗಿರುತ್ತೆ. ಹೀಗಾಗಿ ಸಿಗ್ನಲ್ ವೈಫಲ್ಯದ ಕಾರಣ ರಾಣಿಪತ್ರ ನಿಲ್ದಾಣದ ಸ್ಟೇಷನ್ನ ಸ್ಟೇಷನ್ ಮಾಸ್ಟರ್ ಮೊದಲು ಅಗರ್ತಲಾ ಸಿಯಾಲ್ದಹ ಕಾಂಚನಜುಂಗಾ ರೈಲಿನ ಚಾಲಕನಿಗೆ T A nine one two ಅನ್ನೋ ಅನುಮತಿ ಪತ್ರ ಕೊಟ್ಟಿದ್ದಾನೆ. ಇದರ ಪ್ರಕಾರ ಕಾಂಚನಜುಂಗಾ ಎಕ್ಸ್ಪ್ರೆಸ್ ರೈಲು ಸೋಮವಾರ ಬೆಳಿಗ್ಗೆ ಎಂಟು ಇಪ್ಪತ್ತೇಳಕ್ಕೆ ರಂಗಪಾನಿ ನಿಲ್ದಾಣ ದಾಟಿ ಮುಂದೆ ಸಾಗಿತ್ತು. ಆದರೆ ಮುಂದೆ ಸಾಗಿದ ನಂತರ ರಾಣಿಪತ್ರ ನಿಲ್ದಾಣ ಮತ್ತು ಛತ್ತರ್ಹಾಟ್ ನಿಲ್ದಾಣದ ನಡುವಿನ ಪ್ರದೇಶದಲ್ಲಿ ನಿಂತಿದೆ. ಈ ನಿಲ್ದಾಣಗಳ ನಡುವೆ ಒಂಬತ್ತು ಸಿಗ್ನಲ್ಗಳಿದ್ದು ಎಲ್ಲಾ ದೋಷಯುಕ್ತ ಒಂಬತ್ತು ಸಿಗ್ನಲ್ಗಳ ಜಂಪ್ಗೂ ಕಾಂಚನಜುಂಗಾಗೆ ಅನುಮತಿ ಇತ್ತು. ಆದರೂ ರೈಲು ಮಾರ್ಗ ಮಧ್ಯೆ ಯಾಕೆ ಇಲ್ಲಿ ನಿಲ್ತು ಅನ್ನೋದಕ್ಕೆ ಕಾರಣ ಗೊತ್ತಾಗಿಲ್ಲ. ಆದರೆ ಇದಾದ ಕೆಲವು ಹೊತ್ತಿನಲ್ಲೇ ಅದೇ ಮಾರ್ಗದಲ್ಲಿ ಎಂಟು ನಲವತ್ತೆರಡಕ್ಕೆ ಗೂಡ್ಸ್ ರೈಲು ಹೊರಟಿದೆ. ಯಾಕಂದ್ರೆ ಈ ರೈಲು ಚಾಲಕನಿಗೂ ರಾಣಿಪತ್ರ ನಿಲ್ದಾಣದ station master T A nine one two ಅನುಮತಿ ಪತ್ರವನ್ನ ಕೊಟ್ಟಿದ್ದಾನೆ. ಆಗ ಒಂಬತ್ತು ಗಂಟೆ ಸುಮಾರಿಗೆ ಹಿಂದಿನಿಂದ ಬಂದ ಗೂಡ್ಸ್ ರೈಲು ಮಾರ್ಗ ಮಧ್ಯೆ ನಿಂತಿದ್ದ ಕಾಂಚನಜುಂಗಾ ಎಕ್ಸ್ಪ್ರೆಸ್ನ ಹಿಂಭಾಗದ ಬೋಗಿಗಳಿಗೆ ಡಿಕ್ಕಿ ಹೊಡೆದಿದೆ. ಬಹುಶಃ ಕಾಂಚನಜುಂಗಾ ರೈಲು ಮುಂದಿನ ಸ್ಟೇಷನ್ ದಾಟಿ ಹೋಗಿರಬಹುದು ಅಂತ ಭಾವಿಸಿ ಗೂಡ್ಸ್ ರೈಲಿಗೂ station master T A nine one two ಅನುಮತಿ ಪತ್ರವನ್ನ ಕೊಟ್ಟಿರಬಹುದು. ಅವರಿಗೆ ಕಾಂಚನಜುಂಗಾ ರೈಲು ಮಾರ್ಗ ಮಧ್ಯೆ ನಿಂತಿದ್ದು ಗೊತ್ತಿರ್ಲಿಕ್ಕಿಲ್ಲ ಅಂತ ಮೂಲಗಳು ಹೇಳ್ತಾ ಇವೆ. ಇನ್ನೊಂದು ಕಡೆ ಗೂಡ್ಸ್ ಚಾಲಕನ ವೇಗ ಕೂಡ ಕಾರಣ ಅಂತ ಹೇಳಲಾಗ್ತಿದೆ.
ನಿಯಮಗಳ ಪ್ರಕಾರ ದೋಷಪೂರಿತ ಸಿಗ್ನಲ್ ಇದ್ದ ಪ್ರದೇಶಗಳಲ್ಲಿ ರೈಲುಗಳನ್ನ ಒಂದು ನಿಮಿಷ ನಿಲ್ಲಿಸಬೇಕು, ಹತ್ತು ಕಿಲೋಮೀಟರ್ ವೇಗದಲ್ಲಿ ಮಾತ್ರ ಸಾಗಬೇಕು. ಆದರೆ ಸರಕು ಸಾಗಣೆ ರೈಲಿನ ಚಾಲಕರು ಎರಡೂ ನಿಯಮಗಳನ್ನು ಉಲ್ಲಂಘಿಸಿ ವೇಗವಾಗಿ ಬಂದಿದ್ರು ಎನ್ನಲಾಗಿದೆ. ಆದರೆ ಇದು ತನಿಖೆ ನಂತರ ಗೊತ್ತಾಗಬೇಕು. ಯಾಕಂದ್ರೆ ಗೂಡ್ಸ್ ರೈಲಿನ ಚಾಲಕರಿಬ್ಬರೂ ಮೃತಪಟ್ಟಿದ್ದಾರೆ. ಇನ್ನೊಂದು ಕಡೆ ಪ್ರಯಾಣಿಕ ರೈಲಿನ ಚಾಲಕ ಯಾಕೆ ಮಾರ್ಗ ಮಧ್ಯೆ ರೈಲನ್ನ ನಿಲ್ಲಿಸಿದ್ದ ಅನ್ನೋ ವಿಷಯ ಕೂಡ ಕನ್ಫರ್ಮ್ ಆಗಬೇಕಾಗಿದೆ. ಕಾಂಚನಗಂಗಾ ಎಕ್ಸ್ಪ್ರೆಸ್ ರೈಲು ಅಪಘಾತ ರೈಲು ಸುರಕ್ಷತೆ ಬಗ್ಗೆ ಮತ್ತೊಮ್ಮೆ ವ್ಯಾಪಕ ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. ರೈಲು ಅಪಘಾತಗಳನ್ನು ತಪ್ಪಿಸೋ ಅತ್ಯಾಧುನಿಕ ಕವಚ ವ್ಯವಸ್ಥೆ ಇದ್ದಿದ್ರೆ ಈ ರೈಲು ಅಪಘಾತವನ್ನ ತಪ್ಪಿಸಬಹುದಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಕಾಂಚನಜುಂಗ ರೈಲು ಅಪಘಾತದ ಮಾರ್ಗದಲ್ಲೂ ಕವಚ ಇರಲಿಲ್ಲ ಅಂತ ರೈಲ್ವೆ ಮಂಡಳಿಯ ಸಿಇಒ ಜಯಾ ವರ್ಮಾ ಸಿನ್ಹಾ ಹೇಳಿದ್ದಾರೆ. ಹೊಸದಿಲ್ಲಿ ಗೌಹಾಟಿ ರೈಲ್ವೆ ಮಾರ್ಗದಲ್ಲಿ ಸದ್ಯಕ್ಕೆ ಕವಚ ವ್ಯವಸ್ಥೆ ಇಲ್ಲ. ದೇಶಾದ್ಯಂತ ಸಾವಿರದ ಐನೂರು ಕಿಲೋಮೀಟರ್ ರೈಲು ಮಾರ್ಗದಲ್ಲಿ ಮಾತ್ರ ಕವಚ್ ವ್ಯವಸ್ಥೆ ಇದ್ದು, ವರ್ಷಾಂತ್ಯಕ್ಕೆ ಮೂರು ಸಾವಿರ ಕಿಲೋಮೀಟರ್ ಮಾರ್ಗಕ್ಕೆ ವಿಸ್ತರಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಕಳೆದ ವರ್ಷ ಒಡಿಶಾದಲ್ಲಿ ಆದಂತಹ ರೈಲು ಅಪಘಾತದಲ್ಲೂ ಇನ್ನೂರ ತೊಂಬತ್ತು ಮಂದಿ ಮೃತಪಟ್ಟಿದ್ರು. ಆಗಲೂ ಕವಚ ಬಗ್ಗೆ ಚರ್ಚೆಯಾಗಿತ್ತು. ಅಷ್ಟು ದೊಡ್ಡ ಅಪಘಾತ ಆದ ಮೇಲೂ ಕವಚ ವ್ಯವಸ್ಥೆಯನ್ನ ಎಲ್ಲಾ ರೈಲು ಮಾರ್ಗಗಳಿಗೆ ಯಾಕೆ ವಿಸ್ತರಿಸ್ತಾ ಇಲ್ಲ ಅನ್ನೋ ಪ್ರಶ್ನೆ ಕೇಳಿ ಬರ್ತಾ ಇದೆ. ಕವಚ ದೇಶೀಯವಾಗಿ ನಿರ್ಮಿಸಲಾಗಿರೋ ಸ್ವಯಂ ಚಾಲಿತ ರೈಲು ಸುರಕ್ಷತಾ ವ್ಯವಸ್ಥೆಯಾಗಿದೆ. ಇದನ್ನ ಹಳಿಗಳ ಜೊತೆ ಅಳವಡಿಸೋದ್ರಿಂದ ರೈಲಿನ ವೇಗ ನಿಯಂತ್ರಿಸಬಹುದು. ಸಂಭಾವ್ಯ ರೈಲು ಅಪಘಾತವನ್ನ ಇದು ತಡೆಯುತ್ತೆ. ಹವಾಮಾನ ವೈಪರೀತ್ಯದಿಂದ ರೈಲು ಚಾಲಕರಿಗೆ ಸಿಗ್ನಲ್ ಕಾಣದೇ ಇದ್ದಾಗ ಕವಚ್ ರೈಲಿನ ಸುರಕ್ಷಿತ ಸಂಚಾರಕ್ಕೆ ಸಹಾಯ ಮಾಡುತ್ತೆ. ರೈಲು ಚಾಲಕ ಬ್ರೇಕ್ ಒತ್ತೋದಕ್ಕೆ ಫೇಲ್ಯೂರ್ ಆದ್ರೆ ಕವಚ ಸ್ವಯಂ ಬ್ರೇಕ್ ಹಾಕುವ ಮೂಲಕ ವೇಗವನ್ನ ತಗ್ಗಿಸುತ್ತೆ. ಇದರಲ್ಲಿನ ರೇಡಿಯೋ ತರಂಗಗಳ ಮೂಲಕ ರೈಲಿನ ನಿರ್ದಿಷ್ಟ ಸ್ಥಳ, ಯಾವ ದಿಕ್ಕಿನಲ್ಲಿ ಸಂಚರಿಸುತ್ತೆ ಅನ್ನೋ ಮಾಹಿತಿ ಸಿಗುತ್ತೆ. ಕವಚ ಸಕ್ರಿಯವಾದ್ರೆ ಐದು ಕಿಲೋಮೀಟರ್ ವ್ಯಾಪ್ತಿಯ ಎಲ್ಲಾ ರೈಲುಗಳು ನಿಲ್ಲುತ್ತೆ, ಎಚ್ಚರಿಕೆಯ ಸಂದೇಶವನ್ನ ರವಾನಿಸುತ್ತೆ. ಹೀಗಾಗಿ ಇಂತಹ ಒಂದು ವ್ಯವಸ್ಥೆ ಆಗಬೇಕು ಅಂತ ಚರ್ಚೆಗಳಾದ್ರೂ ಕೂಡ ಅದಿನ್ನೂ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಈ ಘಟನೆ ನಡೆದ ಬೆನ್ನಲ್ಲೇ ಪ್ರತಿಪಕ್ಷಗಳು ವೈಷ್ಣವ್ ರಾಜೀನಾಮೆ ಕೊಡ್ಲಿ ಅಂತ ಆಗ್ರಹ ಮಾಡ್ತಾ ಇದ್ದಾರೆ. ದುರಂತದ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿರೋ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ದುರಂತ ನಡೆದಿದ್ದು ವಿಷಾದನೀಯ, ಶೀಘ್ರವೇ ಸಂತ್ರಸ್ತರಿಗೆ ಪರಿಹಾರ ಕೊಡಿ. ಹತ್ತು ವರ್ಷಗಳ ಮೋದಿ ಸರ್ಕಾರ ರೈಲ್ವೆ ಇಲಾಖೆಯನ್ನ ಸೂಕ್ತವಾಗಿ ನಿಭಾಯಿಸಿಲ್ಲ. ಕ್ಯಾಮೆರಾ ಮೂಲಕ ಸ್ವಪ್ರತಿಷ್ಠೆಯನ್ನ ಹೆಚ್ಚಿಸಿಕೊಳ್ಳೋ ತಾಣವನ್ನಾಗಿ ಪರಿವರ್ತಿಸಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಹತ್ತು ವರ್ಷಗಳಲ್ಲಿ ರೈಲ್ವೆ ದುರಂತಗಳು ಅಧಿಕವಾಗಿದೆ. ಇದು ಮೋದಿ ಸರ್ಕಾರದ ಅವ್ಯವಸ್ಥೆ ಹಾಗೂ ನಿರ್ಲಕ್ಷ್ಯದ ಪ್ರತಿಫಲ ಅಂತ ರಾಹುಲ್ ಗಾಂಧಿ ಆಕ್ರೋಶ ಹೊರಹಾಕಿದ್ದಾರೆ. ಪ್ರಸ್ತುತ ದುರಂತಕ್ಕೆ ಮೋದಿ ಸರ್ಕಾರವೇ ಹೊಣೆ ಹೊರಬೇಕು ಅಂತ ಟ್ವೀಟ್ ಮೂಲಕ ತಿಳಿಸಿದ್ದಾರೆ. ಇನ್ಮುಂದಾದ್ರೂ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಾಗಿದೆ. ರೈಲುಗಳಲ್ಲಿರೋ ಸುರಕ್ಷಾ ಮಾನದಂಡಗಳನ್ನು ಹೆಚ್ಚಿಸೋದು ಬಹಳ ಮುಖ್ಯವಾಗಿ ಆಗಬೇಕಾದ ಕೆಲಸ.
ರೈಲಿನಲ್ಲಿ ಪ್ರಯಾಣ ಮಾಡೋರ ಜೀವಕ್ಕೆ ಯಾವುದೇ ಅಪಾಯ ಇರೋದಿಲ್ಲ ಅನ್ನೋದನ್ನ ಖಾತರಿಪಡಿಸೋ ಕೆಲಸ ಆಗಬೇಕು. ಎರಡ್ ಸಾವಿರದ ಹದಿನೇಳರ ನಂತರದಲ್ಲಿ ರೈಲ್ವೆಯ ಮೂಲಭೂತ ನಿರ್ವಹಣಾ ಕೆಲಸಗಳಿಗೆ ಮಾಡೋ ವೆಚ್ಚ ಕಮ್ಮಿ ಆಗಿದೆ ಅಂತ ವರದಿಗಳು ಹೇಳ್ತಾ ಇವೆ. ಪ್ರಯಾಣಿಕರಿಗೆ ಸುರಕ್ಷಿತವಾದ ಪ್ರಯಾಣ ಸೇವೆಯನ್ನು ಒದಗಿಸೋದು ರೈಲ್ವೆಯ ಅತ್ಯಂತ ಪ್ರಮುಖ ಆದ್ಯತೆಯಾಗಬೇಕಾಗಿದೆ.